ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಈ ಎಳ್ಳು ಗಾರಿಗೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಸಂಕ್ರಾಂತಿಯಲ್ಲಿ ಹೆಚ್ಚಾಗಿ ಮಾಡ್ತೀವಿ. ಇಲ್ಲಿ ನೋಡಿ, ಇದು ಎಷ್ಟೊಂದು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಇಲ್ಲಿ ನಾನು ಎರಡು ಶೇಪ್ನಲ್ಲಿ ಮಾಡ್ಕೊಂಡಿದ್ದೇನೆ. ಎರಡು ಶೇಪು ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕಾಗಿ ನಾನಿಲ್ಲಿ ಅರ್ಧ ಬಟ್ಟಲು ಬೆಲ್ಲವನ್ನು ಅರ್ಧ ಬಟ್ಟಲು ಬಿಸಿ ನೀರಿನಲ್ಲಿ ಹಾಕಿ ಕರಗಲಿಕ್ಕಿಟ್ಟಿದ್ದೀನಿ. ಈ ಬೆಲ್ಲ ಒಂದು ಚೂರು ಬೇಗ ಕರಗಲಿ ಅಂತ ನಾನು ಬಿಸಿ ನೀರಿನಲ್ಲಿ ಅದನ್ನು ಹಾಕಿಟ್ಟಿದ್ದೀನಿ. ಈ ಕಡೆ ಒಂದು ಬಾಣಲೆಗೆ ನಾನು ಒಂದು ಬಟ್ಟಲು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ, ಅರ್ಧ ಬಟ್ಟಲು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ ಇದು ಕಾಲು ಕಪ್ಪಿನಷ್ಟು ಎಳ್ಳನ್ನು ಹುರಿದು ಮಿಕ್ಸರಲ್ಲಿ ತರಿತರಿಯಾಗಿ ಪುಡಿ ಮಾಡಿಕೊಂಡಿದ್ದೇನೆ. ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಚಮಚ ತುಪ್ಪವನ್ನು ಸೇರಿಸಿದ್ದೇನೆ. ಇದು ಬೆಲ್ಲ ಒಂದು ಚೂರು ಕರಗಲಿ. ಹಾಗೆ ಇದಕ್ಕೆ ಒಂದು ಚೂರು ನಾನು ಉಪ್ಪನ್ನು ಸೇರಿಸಿಕೊಂಡು ಈ ಹಿಟ್ಟನ್ನು ಮೊದಲು ಚೆನ್ನಾಗಿ ಕಲಿಸ್ಕೋತೇನೆ. ಅದರ ನಂತರ ಈ ಬೆಲ್ಲ ಕರಗಿದ ನೀರಿರುತ್ತಲ್ವ, ಆ ನೀರನ್ನು ಹಾಕ್ಕೊಂಡು ನಾನು ಈ ಹಿಟ್ಟನ್ನು ಕಲಿಸ್ತೇನೆ. ಈ ಗಾರಿಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಏಳೆಂಟು ದಿನ ಸ್ಟೋರ್ ಕೂಡ ಮಾಡಬಹುದು. ಈಗ ನಾ ಬೆಲ್ಲವನ್ನು ಚೆನ್ನಾಗಿ ಕರಗಿಸಿ ಅದನ್ನು ಈ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೇನೆ. ಇಲ್ಲಿ ನಾನು ಮತ್ತೆ ಎಕ್ಸ್ಟ್ರಾ ನೀರನ್ನೇನು ಸೇರಿಸಿಕೊಂಡಿಲ್ಲ, ನನಗಿದೇ ನೀರೇ ಸರಿ ಹೋಗಿದೆ. ಇಲ್ಲಿ ನೋಡಿ, ಇಷ್ಟು ಗಟ್ಟಿಯಾಗಿ ನಾನು ಇದನ್ನು ಕಲಸಿ ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿಡ್ತೇನೆ. ಅರ್ಧ ಗಂಟೆ ನಂತರ ಇದನ್ನು ನಾನು ಸ್ವಲ್ಪ ಚೆನ್ನಾಗಿ ನಾದಿ ಅದನ್ನು ಚಪಾತಿ ಥರ ಲಟ್ಟಿಸ್ಕೋತೇನೆ. ಇದಕ್ಕೆ ನಾವು ಎಳ್ಳು ಸೇರಿಸಿರೋದ್ರಿಂದ ಇದರ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಲಟ್ಟಿಸುವಾಗ ಒಂದು ಚೂರು ಅಕ್ಕಿ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸ್ತಾ ಇದ್ದೇನೆ. ತುಂಬ ತೆಳು ಲಟ್ಟಿಸೋದೇನು ಬೇಡ, ಒಂದು ಚೂರು ದಪ್ಪನೇ ಇದ್ದರೆ ಅದು ಚೆನ್ನಾಗಿ ಉಬ್ಬುತ್ತೆ. ಈಗ ನಾನು ಅದನ್ನು ಹೀಗೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಎಲ್ಲವನ್ನೂ ಒಂದೇ ಸಾರಿ ಹೀಗೆ ಕಟ್ ಮಾಡಿಕೊಂಡು ನಂತರ ಎಣ್ಣೆಯಲ್ಲಿ ಕರಿತೇನೆ. ನೀವಿದನ್ನು ಯಾವ ಶೇಪಲ್ಲಿ ಬೇಕಿದ್ದರೂ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ ಮತ್ತು ಹಾಗೆ ಹಾಫ್ ರೌಂಡ್ ಶೇಪಲ್ಲಿ ಕೂಡ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೇನೆ.
ಈ ಗಾರಿಗೆಯನ್ನು ಈ ಸಂಕ್ರಾಂತಿಗೆ ನೀವು ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ನಾ ಎಲ್ಲವನ್ನು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇವುಗಳನ್ನು ನಾನು ಎಣ್ಣೆಯಲ್ಲಿ ಕರಿತೇನೆ. ಇದಕ್ಕೆ ಜಾಸ್ತಿ ಎಣ್ಣೆಯೇನು ಹೋಗೋದಿಲ್ಲ. ಇಲ್ಲಿ ನೋಡಿ, ಆ ಎಣ್ಣೆಯಲ್ಲಿ ಬಿಟ್ಟಾಗ ಅದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ಇದಕ್ಕೆ ನಾವು ಬೆಲ್ಲ ಸೇರಿಸಿರೋದ್ರಿಂದ ಅದು ಬೇಗನೆ ಕಪ್ಪಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನೀವು ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಇಟ್ಕೊಂಡೇ ಇವುಗಳನ್ನು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಈ ಎಳ್ಳು ಗಾರಿಗೆ ಗರಿಗರಿಯಾಗಿ ಸಿಹಿ ಸಿಹಿಯಾಗಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವಿದನ್ನು ಸಂಕ್ರಾಂತಿಯಲ್ಲೇ ಮಾಡಬೇಕು ಅಂತ ಏನಿಲ್ಲ, ಯಾವಾಗ ಬೇಕಿದ್ದರೂ ಮಾಡಿ ನೀವು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಆವಾಗವಾಗ ಮಕ್ಕಳಿಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಎಳ್ಳು ಸೇರಿಸಿರೋದ್ರಿಂದ ಇದು ಹೆಲ್ದಿ ಕೂಡ. ಇಲ್ಲಿ ನೋಡಿ, ನಾನು ಹಾಫ್ ರೌಂಡಲ್ಲಿ ಕಟ್ ಮಾಡಿಕೊಂಡಂತಹ ಈ ಎಳ್ಳುಗಾರಿಗೆಯನ್ನು ಈಗ ಎಣ್ಣೆಯಲ್ಲಿ ಕರಿತಾ ಇದ್ದೇನೆ. ಅವು ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ನಾವು ಚಪಾತಿ ಲಟ್ಟಿಸ್ಕೋತೀವಲ್ವಾ, ಆವಾಗ ನಡುವಿನ ಭಾಗ ಒಂದು ಸ್ವಲ್ಪ ತೆಳು ಆದರೆ ಆ ಭಾಗದಲ್ಲಿ ನಾವು ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಗಾರಿಗೆ ಒಂದು ಸ್ವಲ್ಪ ಉಬ್ಬೋದಿಲ್ಲ. ಸೈಡಿನ ಗಾರಿಗೆಗಳೆಲ್ಲ ಚೆನ್ನಾಗಿ ಉಬ್ತಾವೆ.
ಅದಕ್ಕಾಗಿ ನಾವು ಲಟ್ಟಿಸ್ಕೊಳ್ಳುವಾಗ ಅದು ಎಲ್ಲ ಸೈಡು ಒಂದೇ ರೀತಿ ಬರೋ ಹಾಗೆ ಲಟ್ಟಿಸ್ಕೋಬೇಕು. ಆಗ ನಮ್ಮ ಎಲ್ಲ ಗಾರಿಗೆಗಳು ಚೆನ್ನಾಗಿ ಉಬ್ತಾವೆ. ಇಲ್ಲೋಡಿ, ನಾನು ಮಾಡಿದಂತಹ ಗಾರಿಗೆಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಖಂಡಿತವಾಗಲೂ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. Thank you.